ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 2011ರಲ್ಲಿ ನಡೆದಂಥ UPSC Kannada optional main ಪತ್ರಿಕೆ 1 ಮತ್ತು ಪತ್ರಿಕೆ 2 ನೋಡೋಣ ಬನ್ನಿ. ಕನ್ನಡ ಭಾಷೆಯ ಬೆಳವಣಿಗೆಯ ಘಟ್ಟಗಳು. ನಂತರದ ಪ್ರಶ್ನೆ, ಪಂಪನ ಆದಿಪುರಾಣದಲ್ಲಿನ ನೀಲಾಂಜನೇಯ ನೃತ್ಯ ಪ್ರಸಂಗ. ನಂತರದ ಪ್ರಶ್ನೆ, ಮಹಾದೇವಿ ಎಕ್ಕನ ವಚನಗಳಲ್ಲಿ ವ್ಯಕ್ತವಾದ ಸತಿಪತಿ ಭಾವ. ನಂತರ ನವೋದಯ ಸಾಹಿತ್ಯದಲ್ಲಿ ಕಾಣಿಸಿಕೊಂಡ ರಾಷ್ಟ್ರ ಪ್ರೇಮ. ಮುಂದುವರೆದಂತೆ ನೋಡುವುದಾದರೆ, ಕನ್ನಡ ಭಾಷೆಯಲ್ಲಿರುವ ಪ್ರಾದೇಶಿಕ ಹಾಗೂ ಸಾಮಾಜಿಕ ಉಪಭಾಷೆಗಳನ್ನು ಒಂದೊಂದು ಉದಾಹರಣೆಯೊಂದಿಗೆ ಪರಿಶೀಲಿಸಿ. ನಂತರ ಹಳೆಗನ್ನಡದ ಭಾಷಾ ವೈಶಿಷ್ಟ್ಯಗಳನ್ನು ನಿರೂಪಿಸಿ. ಮುಂದುವರೆದು ನೋಡುವುದಾದರೆ, ಸತ್ಯವೇ ಹರ, ಹರನೆಂಬುದೇ ಸತ್ಯ ಎಂಬ ತತ್ವದ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ವ್ಯಕ್ತಗೊಂಡ ಬಗೆಯನ್ನು ನಿರ್ದೇಶನಗಳೊಂದಿಗೆ ಸ್ಪಷ್ಟಪಡಿಸಿ. ನಂತರದ ಪ್ರಶ್ನೆ, ಜನ್ನನ ಯಶೋಧರ ಚರಿತ್ರೆಯಲ್ಲಿ ವ್ಯಕ್ತವಾದ ಧರ್ಮದ ಸ್ವರೂಪವನ್ನು ಕುರಿತು ಚರ್ಚಿಸಿ. ನಂತರ ಮುಂದುವರೆದಂತೆ ನೋಡುವುದಾದರೆ, ದಲಿತ ಸಾಹಿತ್ಯದ ದಯಧೋರಣೆಗಳನ್ನು ಕನ್ನಡದ ಪ್ರಮುಖ ದಲಿತ ಸಾಹಿತಿಗಳ ಕೃತಿಯನ್ನು ಆಧರಿಸಿ ಸಂಕ್ಷಿಪ್ತವಾಗಿ ನಿರೂಪಿಸಿ. ಮುಂದುವರೆದಂತೆ ನೋಡುವುದಾದರೆ, ನವ್ಯ ಸಾಹಿತ್ಯದ ಲಕ್ಷಣಗಳನ್ನು ನಿರೂಪಿಸಿರಿ. ನಂತರದ ಪ್ರಶ್ನೆ, ರೀತಿ. ನಂತರ ವಸಾಹತೋತ್ತರ ವಿಮರ್ಶೆ. ಮುಂದುವರೆದಂತೆ ನೋಡುವುದಾದರೆ, ಕರ್ನಾಟಕ ಸಂಸ್ಕೃತಿಗೆ ವಿಜಯನಗರ ಅರಸರ ಕೊಡುಗೆ. ಅದೇ ರೀತಿಯಾಗಿ ಮುಂದುವರೆದು ನೋಡುವುದಾದರೆ, ಕರ್ನಾಟಕದಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರ. ನಂತರ ಅದೇ ರೀತಿ ಮುಂದುವರೆದು ನೋಡುವುದಾದರೆ, ಕಾವ್ಯಾತ್ಮಕ ಧ್ವನಿ ಈ ಉಕ್ತಿಯ ಅರ್ಥವ್ಯಾಪ್ತಿಯನ್ನು ಸೋದರಣವಾಗಿ ವಿಷಾದಪಡಿಸಿರಿ. ಮುಂದುವರೆದಂತೆ ಶಾಂತರಸವನ್ನು ಕುರಿತು ಚರ್ಚೆಯನ್ನು ಸಂಗ್ರಹಿಸಿ ಬರೆಯಿರಿ. ಮುಂದುವರೆದಂತೆ ಕನ್ನಡದಲ್ಲಿ ಬೆಳೆದು ಬಂದ ಸ್ತ್ರೀವಾದಿ ವಿಮರ್ಶೆಯ ಸ್ವರೂಪವನ್ನು ನಿರೂಪಿಸಿ. ನಂತರದ ಪ್ರಶ್ನೆ, ಕನ್ನಡದಲ್ಲಿ ರೂಪನಿಷ್ಠ ವಿಮರ್ಶೆಯ ಕಾಣಿಸಿಕೊಂಡ ರೀತಿಯನ್ನು ಅದರ ಇತಿಮಿತಿಗಳನ್ನು ತಿಳಿಯಪಡಿಸಿರಿ. ಮುಂದುವರೆದಂತೆ ನೋಡುವುದಾದರೆ, ಕರ್ನಾಟಕದಲ್ಲಿನ ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಹೊಯ್ಸಳ ಅರಸರು ನೀಡಿದ ಕೊಡುಗೆಗಳನ್ನು ಸೋದರಣವಾಗಿ ವಿವರಿಸಿ. ನಂತರ ನವೋದಯ ಸಾಹಿತ್ಯದಲ್ಲಿ ಕನ್ನಡ ಪರವಾಗಿ ನಿಲುವು ವ್ಯಕ್ತವಾದ ರೀತಿಯನ್ನು ವಿವರಿಸಿ. ಎರಡನೆಯ ಪತ್ರಿಕೆಯನ್ನು ನೋಡುವುದಾದರೆ, ಇಲ್ಲಿ ಪದ್ಯದ ಪ್ಯಾರಗಳನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ 5 ಪ್ಯಾರಗಳನ್ನು ನೀಡಲಾಗಿದೆ. ಈ 5 ಪ್ಯಾರಕ್ಕೆ ಭಾವಾರ್ಥವನ್ನು ಬರೆಯಬೇಕು.
ನಂತರ ಮುಂದುವರೆದು ಪ್ರಶ್ನೆಯನ್ನು ನೋಡುವುದಾದರೆ, ಒಡ್ಡರಾಧನೆ ಕೃತಿಯ ವಿದ್ಯುತ್ ಚೋರನೆಂಬ ಋಷಿಯ ಕಥೆಯ ನಿರೂಪಣಾ ಕೌಶಲ್ಯವನ್ನು ವಿವರಿಸಿ. ನಂತರ ಸುಕುಮಾರ ಸ್ವಾಮಿಯ ಕಥೆಯ ಆಶಯವನ್ನು ಧಾರ್ಮಿಕ ನೆಲೆಯಲ್ಲಿ ಚರ್ಚಿಸಿರಿ. ನಂತರ ಹರಿಹರನ ನಂಬಿಯಣ್ಣನ ರಗಳೆಯಲ್ಲಿ ಭಕ್ತ ಮತ್ತು ದೈವದ ನಂಟನ್ನು ಚಿತ್ರಿಸುವ ಬಗೆಯನ್ನು ವಿವರಿಸಿ. ಮುಂದುವರೆದಂತೆ ಭರತೇಶ ವೈಭವದಲ್ಲಿ ನೀವು ಪಾಠ್ಯವಾಗಿ ಓದಿರುವ ಭಾಗದಲ್ಲಿ ಆದರ್ಶ ರಾಜನ ಗುಣಗಳು ನಿರೂಪಿತವಾಗಿರುವ ಬಗೆಯನ್ನು ಸ್ಪಷ್ಟವಾಗಿ ವಿವರಿಸಿ. ನಂತರ ಕನಕದಾಸರ ಕೀರ್ತನೆಗಳಲ್ಲಿ ಕಂಡುಬರುವ ಕಾವ್ಯಗುಣವನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ನಂತರ ಕನಕದಾಸರ ಕೃತಿಗಳು ಮಂಡಿಸುವ ಸಾಮಾಜಿಕ ನೆಲೆಗಳನ್ನು ಚರ್ಚಿಸಿರಿ. ನಂತರ ಮುಂದುವರೆದು ನೋಡುವುದಾದರೆ, ತುಘಲಕ್ ನಾಟಕದಲ್ಲಿ ಚಾರಿತ್ರಿಕ ಅಂಶಗಳು. ನಂತರ ಬೆಟ್ಟದ ಜೀವ ಕಾದಂಬರಿಯಲ್ಲಿ ಪ್ರಾಕೃತಿ ಮತ್ತು ಪುರುಷ ಸಂಬಂಧ. ನಂತರ ಒಡಲಾಳ ಕಾದಂಬರಿಯ ವಸ್ತು ಪಾಲನೆ ಮತ್ತು ಹಸಿವು ಪರಿಶೀಲನೆ. ನಂತರ ಕನ್ನಡ ಜನಪದ ಕಥೆಗಳ ಆಶಯ ವೈವಿಧ್ಯ. ನಂತರ ಕನ್ನಡ ನವೋದಯ ಕಾವ್ಯದಲ್ಲಿ ಮಂಡಿತವಾದ ಪ್ರಕೃತಿ ಚಿತ್ರಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ. ನಂತರ ಶೂದ್ರ ತಪಸ್ವಿ ನಾಟಕದ ಆಶಯವನ್ನು ಚರ್ಚಿಸಿ. ಮುಂದುವರೆದಂತೆ ನೋಡುವುದಾದರೆ, ಕನ್ನಡ ಸಣ್ಣ ಕಥೆಗಳಲ್ಲಿ ನೀವು ಓದಿರುವ ಅಬಚೂರಿನ ಪೋಸ್ಟ್ ಪೀಸ ಕಥೆಯ ನಾಗರಿಕ ನೈತಿಕ ತೊಳಲಾಟವನ್ನು ಚರ್ಚಿಸಿ. ನಂತರ ಕ್ಲಿಪ್ ಜಾಯಿಂಟ್ ಕಥೆಯಲ್ಲಿ ಸಂಪ್ರದಾಯ ಮತ್ತು ನಾವೀನ್ಯತೆಯ ತಿಕ್ಕಾಟ ಮಂಡಿತವಾಗಿರುವ ಬಗೆಯನ್ನು ಬರೆಯಿರಿ. ಕನ್ನಡ ಜನಪದ ಗೀತೆಗಳ ವಸ್ತು ವೈವಿಧ್ಯತೆಯನ್ನು ವಿವರಿಸಿ. ಕನ್ನಡ ಗಾದೆಗಳ ಸಾಮಾಜಿಕ ದೃಷ್ಟಿಯನ್ನು ಚರ್ಚಿಸಿ.